ಕಾಲೇಜು ಮೈದಾನದ ಸುತ್ತಮುತ್ತಲು ಎಲ್ಲಿಯೂ ಕೂಡ ಪಾರ್ಕಿಂಗ್ ಮಾಡುವಂತಿಲ್ಲ ಮತ್ತು ಎಲ್ಲಿಯೂ ಕೂಡ ವಾಹನಗಳನ್ನು ಓಡಾಡಿಸುವಂತಿಲ್ಲ. ಬದಲಾಗಿ ಅದಕ್ಕೆ ಬದಲಿ ವ್ಯವಸ್ಥೆಗಳನ್ನು ಕೂಡ ಕಲ್ಪಿಸಿ ಕೊಟ್ಟಿದ್ದಾರೆ. ಆದರೆ ದೇವಸ್ಥಾನದ ಎದುರು ಭಾಗಕ್ಕೆ ಅಥವಾ ದೇವಸ್ಥಾನದ ಸುತ್ತಮುತ್ತ ಆಗಮಿಸಿ ಕೊಂಬೆಟ್ಟಿಗೆ ಬರೋದಕ್ಕೆ ಕಷ್ಟ ಆಗುವಂತಹ ವೃದ್ಧರಿಗೆ ಮತ್ತು ಅಂಗವಿಕಲರಿಗೆ ಅಥವಾ ಹಿರಿಯರಿಗೆ ಉಚಿತ ಆಟೋ ಸೇವೆಯನ್ನು ಇಲ್ಲಿಯ ಆಟೋ ಚಾಲಕರು ಆರಂಭಿಸಿರುವಂಥದ್ದು. ಅಶೋಕ ಜನಮನ ವಸ್ತ್ರ ವಿತರಣಾ ಈ ಕಾರ್ಯಕ್ರಮ ಏನಿದೆ, ಈ ಕಾರ್ಯಕ್ರಮಕ್ಕೆ ತಮ್ಮ ಸಂಪೂರ್ಣ ಸೇವೆ ಅನ್ನುವಂತಹ ರೀತಿಯಲ್ಲಿ ಸುಮಾರು 10ರಿಂದ 15 ಆಟೋಗಳು 10ರಿಂದ 15 ಆಟೋಗಳು ಇಲ್ಲಿಗೆ ಬರಲಿಕ್ಕಿದ್ದಾವೆ. ಇನ್ನಷ್ಟು ಆಟೋಗಳು ಇವರನ್ನು ಸೇರ್ಕೊಳ್ಳೋಕ್ಕಿದ್ದಾವೆ. ಈಗಾಗಲೇ ಸುಮಾರು 10 ಜನ ಆಗಮಿಸಿದ್ದಾರೆ. ಇವತ್ತು ಬೆಳಗಿನಿಂದಲೇ ಈ ಕೈಂಕರ್ಯಕ್ಕೆ ಇವರು ಮುಂದಾಗ್ತಾ ಇರುವಂಥದ್ದು. ಪ್ರಮುಖವಾಗಿ ಎಲ್ಲರೂ ಕೂಡ ಇಲ್ಲಿಗ ಆಟೋವನ್ನು ಕೂಡ ಸರತಿಯ ಸಾಲಿನಲ್ಲಿ ನಿಲ್ಲಿಸಿರುವಂಥದ್ದನ್ನು ಕೂಡ ತಾವು ಗಮನಿಸ್ತಾ ಇದ್ರಿ. ಎಲ್ಲ ಆಟೋದಲ್ಲೂ ಕೂಡ ಉಚಿತ ಸೇವೆ ಇವತ್ತು ಲಭ್ಯವಾಗಲಿಕ್ಕಿದೆ. ಯಾಕೆಂತಂದ್ರೆ ಇಲ್ಲಿಗೆ ಹಿರಿಯರು ಇರ್ಬೋದು ಅಥವಾ ಅಂಗವಿಕಲರು ಇಲ್ಲಿಗೆ ಆಗಮಿಸೋದಕ್ಕೆ ತುಂಬಾನೇ ಕಷ್ಟ ಆಗತ್ತೆ. ಈ ಹಿನ್ನೆಲೆಯಲ್ಲಿ ಅವರಿಗೆ ಉಚಿತವಾದಂಥ ಆಟೋ ಸೇವೆಯನ್ನ ಇಲ್ಲಿ ಕೈಗೊಳ್ಳಿದ್ದಾರೆ. ಈಗಾಗಲೇ 10 ಆಟೋಗಳು ಬಂದಿವೆ. ಇನ್ನೂ ಕೂಡ ಒಂದು 10 ಆಟೋಗಳು ಬರುವಂತಹ ಸಾಧ್ಯತೆಗಳಿದ್ದಾವೆ. ಈಗಾಗಲೇ ಬಹಳಷ್ಟು ಅಂದ್ರೆ ಕಳೆದ ಬಾರಿಯೂ ಕೂಡ ಈ ಸೇವೆಯನ್ನ ಇವರು ಕೈಗೊಂಡಿದ್ರು. ಈ ಬಗ್ಗೆ ಇವ್ರ ಹತ್ರ ಮಾತನಾಡಿಸಬೇಕು. ಸರ್ ನಮಸ್ತೆ, ತಮ್ಮ ಹೆಸರು?
ನಂದು ಇಸ್ಮಾಯಿಲ್ ಬೋಳೂರ್ ಅಂತೇಳಿ.
ಓಕೆ, ಈ ಒಂದು ಸೇವೆಯ ಬಗ್ಗೆ ಏನು ಹೇಳ್ತೀರಿ?
ಈ ಸೇವೆ ಇದು ಅಶೋಕ ಈ ನಮ್ಮ ಒಟ್ಟಿಗೆ ಇರುವಂಥ ನಮ್ಮ ಸ್ನೇಹ ಸಂಗಮದ ಅಧ್ಯಕ್ಷರಿದ್ದಾರೆ. ಬಾಕಿ ಎಲ್ಲ ಪುತ್ತೂರು ತಾಲೂಕಿನ ರಿಕ್ಷಾ ಚಾಲಕರು ಹಾಗೂ ಇನ್ನೂ ಕೂಡ ರಿಕ್ಷಾ ಚಾಲಕರು ಬರ್ತಾರಂತ ಹೇಳಿದ್ದಾರೆ. ಉಚಿತವಾಗಿ ನಾವು ವರ್ಷಂಪ್ರತಿ ಆಚರಿಸಿಕೊಂಡು ಬರುವಂಥ ಈ ಕಾರ್ಯಕ್ರಮದಲ್ಲಿ, ಅಶೋಕ ಜನಮನ ಕಾರ್ಯಕ್ರಮದಲ್ಲಿ ನಾವು ವರ್ಷಂಪ್ರತಿ ಭಾಗವಹಿಸ್ತೇವೆ. ಉಚಿತವಾಗಿ ಸೇವೆ ಸಹ ನಾವು ಮಾಡ್ತಾ ಇದ್ದೇವೆ. ಯಾರಿಗೂ ಕೂಡ ನಾವು ಇದರಲ್ಲಿ ಯಾವ ನಿರೀಕ್ಷೆ ಕೂಡ ನಮ್ಮ ಹತ್ರ ಇಲ್ಲ. ಯಾಕಂದರೆ ashok rai ಅವರ ನಮ್ಮ ಪುತ್ತೂರಿನ ಮುತ್ತು ಅಂತ ಖ್ಯಾತಿ ಪಡೆದಂಥ ashok rai ಅವರ ಶಾಸಕರು ಎಲ್ಲರಿಗೆ ನಮಗೆ ಒಂದು ಸಹಾಯ ಮಾಡುವಂಥ ವ್ಯಕ್ತಿ. ಅವರು ಏನು ಇದ್ದರೂ ಕೂಡ ಫೋನ್ ಮಾಡಿದರೂ ಕೂಡ ರಿಸೀವ್ ಮಾಡಿ ನಿಮ್ಮ ಸಮಸ್ಯೆ ಏನು ಉಂಟು ಅಂತ ರಿಕ್ಷಾ ಚಾಲಕರ ಸಮಸ್ಯೆಯನ್ನು ಕೇಳುವಂಥ ವ್ಯಕ್ತಿಗಳು. ಅವರೊಟ್ಟಿಗೆ ನಾವು ಸದಾ ಅವರೊಟ್ಟಿಗೆ ನಾವು ಇದ್ದೇವೆ. ಯಾಕಂತ ಹೇಳಿದ್ರೆ ನಮ್ಮ ಇಷ್ಟು ವರ್ಷ ಯಾವೇ ಶಾಸಕರು ಪಕ್ಷದ ಶಾಸಕರು ಬಂದು ಕೂಡ ಯಾವುದೇ ಒಂದು ರಿಕ್ಷಾ ಚಾಲಕರಿಗೆ ರಿಕ್ಷಾ ತಂಗುದಾಣವನ್ನು ಮಾಡಲಿಲ್ಲ. ಆದರೆ ಈ ashok rai ಅವರು ಶಾಸಕರಾದ ಕೂಡಲೇ ನಮಗೆ ರಿಕ್ಷಾ ಚಾಲಕರ ಒಂದು ಸಮಸ್ಯೆಯನ್ನು ನೋಡಿ ರಿಕ್ಷಾ ತಂಗುದಾಣವನ್ನು ಅವರು ಮಾಡಿಕೊಟ್ಟಿದ್ದಾರೆ. ಇನ್ನೂ ಕೂಡ ರಿಕ್ಷಾ ತಂಗುದಾಣ ಬಾಕಿ ಇದೆ, ಅದಕ್ಕೆ ಕೂಡ ಅವರು ಮಾಡಿಕೊಡ್ತಾರೆ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ ನಮಗೆ. ಮತ್ತು ನಾವು ಉಚಿತವಾಗಿ ಸೇವೆ ಮಾಡೋದು, ಇದು ನಾವು ವರ್ಷ ಪ್ರತಿ ಆಚರಿಸಿಕೊಂಡು ಬರುವಂಥ ಕಾರ್ಯಕ್ರಮ. ಇದರಲ್ಲಿ ಯಾವುದೇ ಜಾತಿ ಮತ ಪಕ್ಷ ಯಾವುದೂ ಇಲ್ಲ. ನಾವಿಲ್ಲಿ ಎಲ್ಲ ರಿಕ್ಷಾ ಪುತ್ತೂರು ತಾಲೂಕಿನ ಎಲ್ಲ ರಿಕ್ಷಾ ಚಾಲಕರು ಅವರ ಬೆಂಬಲ ನಿಂತು ನಾವು ಈ ಕಾರ್ಯ ಉಚಿತವಾಗಿ ಸೇವೆ ಮಾಡ್ತಾ ಇದ್ದೇವೆ. ಅದೇ ಇದರಲ್ಲಿ ನಾವು ಈ ಕಾರ್ಯಕ್ರಮ ಮುಗಿಯೋ ತನಕ, ಈಗ ಫಸ್ಟ್ ಸ್ಟಾರ್ಟಿಂಗಿಂದ ಕೂಡ ಲಾಸ್ಟ್ ಎಂಡಾಗುವ ತನಕ ಸಮೇತ ನಾವು ಈ ಕಾರ್ಯಕ್ರಮವನ್ನು ಉಚಿತವಾಗಿ ಸೇವೆ ಮಾಡ್ತಾ ಇರ್ತೇವೆ, ಸೇವೆ ಮಾಡ್ತಾ ಇರ್ತೇವೆ.
ಎಷ್ಟು ಟ್ರಿಪ್ ಆಗ್ಬೋದು ಸರ್ ಒಬ್ಬರಿಗೆ?
ಟ್ರಿಪ್ ಅಂತ ಹೇಳಿದ್ರೆ ನಾವು ಹೇಳಲಿಕ್ಕಾಗೋದಿಲ್ಲ ಸರ್. ಯಾರು ನಮಗೆ ಈಗ ನಾವು ಒಂದು ಸೈಡಲ್ಲಿ ದೇವಸ್ಥಾನದ ಹತ್ರ ನಿಲ್ಲಿಸ್ತಾ ಇರ್ತೇವೆ, ಇಲ್ಲದ್ರೆ ಬೊಳ್ಳೂರಲ್ಲಿ ಕೆಲವೊಂದು 2-3 ದಿಕ್ಕಲ್ಲಿ ನಾವು ಈಗ ಇದು ಪಾಯಿಂಟ್ ಇದು ಮಾಡಿದ್ದೇವೆ. ಅಲ್ಲಿ ಬಂದ ಕೂಡಲೇ ಯಾರು ವಯಸ್ಕರಿದ್ದಾರೆ, ಯಾರಿಗೆ ಅಂಗವಿಕಲರಿದ್ದಾರೆ, ಯಾರಿಗೆ ನಡೀಲಿಕ್ಕಾಗೋದಿಲ್ಲ ಅಂಥವ್ರನ್ನು ನಾವು ತಂದು ಇಲ್ಲಿ ಬಂದು ಮುಟ್ಟಿಸುವಂಥ ಕೆಲಸವನ್ನು ನಾವು ಮಾಡ್ತೇವೆ ಸರ್.
ಸರ್, ಏನು ಹೇಳ್ತೀರಿ?
ಒಳ್ಳೆ ಕಾರ್ಯಕ್ರಮ ಜನಮನ. ಮತ್ತು ರಿಕ್ಷಾ ಚಾಲಕರು ವರ್ಷ ಪ್ರತಿ ಫ್ರೀಯಾಗಿ ಉಚಿತವಾಗಿ ಜನರನ್ನು ಪಿಕಪ್ ಮಾಡ್ತಾರೆ. ಅವರಿಗೆ ashok rai ಅವರಿಗೆ ರಾಜಕೀಯ ಭವಿಷ್ಯ ಒಳ್ಳೆಯದಾಗಲಿ, ಅವರು ಇನ್ನೊಮ್ಮೆ ಶಾಸಕರಾಗಲಿ, ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡ್ತಾರೆ. ಇದು ಜನ ಮೆಚ್ಚಿದ ಕಾರ್ಯಕ್ರಮ, ಅವರಿಗೆ ಒಳ್ಳೆಯದಾಗಲಿ ಶಾಸಕರಿಗೆ.
ಸರ್, ಏನು ಹೇಳ್ತೀರಿ?
ಮಾನ್ಯ ಪುತ್ತೂರಿನ ಶಾಸಕರಾದಂಥ ashok rai ನೇತೃತ್ವದಲ್ಲಿ ನಡೆಯುವಂಥ ಈ ವಸ್ತ್ರ ವಿತರಣೆ ಮತ್ತು ಗೂಡುದೀಪ ಸ್ಪರ್ಧೆಯ ನಾವು ಈ ರಿಕ್ಷಾ ಚಾಲಕರು ಪುತ್ತೂರಿನ ಸಾಧಾರಣ ಎಲ್ಲರೂ ಉಚಿತವಾಗಿ ಈ ಆರೋಗ್ಯದಲ್ಲಿ ಸ್ವಲ್ಪ ಹುಷಾರಿಂದ ಇಲ್ಲದವರು ಮತ್ತು ಅಂಗವಿಕಲರು ಬರುವಂಥ ಎಲ್ಲರಿಗೂ ಉಚಿತ ಸೇವೆಯನ್ನು ನೀಡ್ತಾ ಇದ್ದೇವೆ. ಹಾಗೆ ಈ ಕಾರ್ಯಕ್ರಮ ಮುಂದೆ ಸಹ ಶ್ರೀದೇವರ ಇದರಲ್ಲಿ ಯಶಸ್ವಿಯಾಗಲಿ ಎಂದು ಹಾರೈಸ್ತೇನೆ.
ಅಂದರೆ ನಮ್ಮ ಪುತ್ತೂರಿನ ಈಗ ಶಾಸಕರು ಒಳ್ಳೆ ವ್ಯಕ್ತಿ, ಅಂದರೆ ಎಲ್ಲ ರಿಕ್ಷಾ ಚಾಲಕರ ಒಟ್ಟಿಗೆ ಸೇರಿಕೊಂಡು ಅವರು ನಿಮ್ಮೊಟ್ಟಿಗೆ ರಿಕ್ಷಾ ಚಾಲಕರೊಟ್ಟಿಗೆ ನಾವು ಇದ್ದೇವೆ, ಏನಾದರೂ ಸಮಸ್ಯೆ ಬಂದರೆ ನಾವಿದ್ದೇವೆ ಅಂತ MLA ಅವರು ನಮಗೆ ಪುತ್ತೂರಿನಲ್ಲಿ ಬೇಕು. ಒಳ್ಳೆ ಏನಾದರೂ ಸಮಸ್ಯೆ ಬಂದರೆ ಕೂಡಲೇ ಅವರು ನಮಗೆ ಸ್ಪಂದನೆ ಮಾಡ್ತಾರೆ. ಮತ್ತು ರಿಕ್ಷಾ ಚಾಲಕರಿಗೆ ಏನಾದರೂ ಸಮಸ್ಯೆ ಇದ್ದರೆ ಕೂಡಲೇ ನೀವು ಹೇಳಿ, ನಾವು ಅಲ್ಲಿ ಬಂದು ನಿಮಗೆ ವ್ಯವಸ್ಥೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ಅಂತ ನಮಗೆ ಇಲ್ಲಿ ಪುತ್ತೂರಿನ ಶಾಸಕರು ಇದ್ದರೆ ನಮಗೆ ಸಹ ಎಲ್ಲ ಬಡವರಿಗೆಲ್ಲ ಒಳ್ಳೆಯದು.
ಇದು ಆಟೋ ಚಾಲಕರ ಮಾತು. ಬಹಳ ವಿಶೇಷವಾಗಿ ಇವತ್ತು ಸುಮಾರು 20 ಆಟೋಗಳು ಉಚಿತವಾದಂಥ ಸೇವೆಯನ್ನು ಸಲ್ಲಿಸಲಿಕ್ಕಿದ್ದಾವೆ ಅನ್ನುವಂಥದ್ದು ನೀವು ಹೇಳ್ತಾ ಇದ್ದಾರೆ. ಜೊತೆಗೆ ಕಳೆದ ವರ್ಷವೂ ಕೂಡ ಆ ರೀತಿಯಾದಂಥ ಒಂದು ವ್ಯವಸ್ಥೆಗಳನ್ನು ಕಲ್ಪಿಸಿದರು. ಈಗಾಗಲೇ ಆಟೋಗಳು ಬಂದು ನಿಂತಿವೆ. ಇವತ್ತಿನಿಂದಲೇ ಈಗಿನಿಂದಲೇ ಆ ಒಂದು ಚಾಲನೆ ಆರಂಭವಾಗಲಿಕ್ಕಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಎಲ್ಲ ಆಟೋ ಚಾಲಕರು ಆ ಒಂದು ಉಚಿತವಾದಂತಹ ಸೇವೆಗೆ ಮುಂದಾಗಲಿಕ್ಕಿದ್ದಾರೆ. ಅದರ ಜೊತೆಗೆ ಸಂಪೂರ್ಣವಾದಂತಹ ಈ ಕಾರ್ಯಕ್ರಮದ ನೇರ ಪ್ರಸಾರವನ್ನು suddi news ಮಾಡ್ತಾ ಇದೆ. ಒಂದು ಕಡೆಯಲ್ಲಿ 75,000ದಷ್ಟು ದೋಸೆ ರೆಡಿ ಆಗ್ತಾ ಇದೆ, ಮತ್ತೊಂದು ಕಡೆಯಲ್ಲಿ 1 ಲಕ್ಷ ಜನರಿಗೆ ಊಟದ ವ್ಯವಸ್ಥೆ ಆಗ್ತಾ ಇದೆ. ಇಷ್ಟು ಜನರು ಬರುವಾಗ ಅವರಿಗೆ ಅದರಲ್ಲಿ ಕೂಡದವರು ತುಂಬ ಜನ ಬರ್ತಾರೆ, ಹಿರಿಯರು ತುಂಬ ಜನ ಬರ್ತಾರೆ, ಅಂಗವಿಕಲರು ಬರುವಂಥ ಸಾಧ್ಯತೆ ಇದೆ. ಅವರನ್ನು ಈ ಒಂದು ಸ್ಥಳಕ್ಕೆ ತಲುಪಿಸುವುದು ಹೇಗೆ ಅಂತ ಯೋಚನೆ ಮಾಡಿದಾಗ ಅಂತಹದೊಂದು ವಿಶೇಷವಾದಂಥ ಕೈಂಕರ್ಯಕ್ಕೆ ಈ ಆಟೋ ಚಾಲಕರು ಮುಂದಾಗಿದ್ದಾರೆ. ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಈ ವರದಿಯನ್ನು ಕೊನೆಗೊಳಿಸ್ತಾ ಇದ್ದೀವಿ. ಕಾರ್ತಿಕ್ ಜೊತೆಗೆ ದಾಮೋದರ ತೊಂಡೋಲೆ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.